ಎಲ್ಲರೂ everybody in the family was part of this. ಅದೇ ಹೇಳಿದ್ದು, ಡಿಸೆಂಬರ್ ಟೈಮಿಂದ ಅದು ಏನು ಚೇಂಜ್ ಆಯ್ತೋ ಗೊತ್ತಿಲ್ಲ, because ಡಿಸೆಂಬರ್ವರೆಗೂ ಎಲ್ಲರೂ were very loving towards her. There are messages, there is everything to establish and prove that. In fact, ನೀವು ಮಾಧ್ಯಮದವರೇನೆ ಸ್ವಲ್ಪ ಪ್ರೀವಿಯಸ್ ರೆಕಾರ್ಡ್ಸ್ ನೋಡಿದ್ರೆ ಫ್ಯಾಮಿಲಿಯವರೆಲ್ಲರೂ ಒಳ್ಳೆ ಮಾತಾಡಿದ್ದಾರೆ ಶ್ರೀದೇವಿ ಬಗ್ಗೆ. ಯಾರು ಇದುವರೆಗೂ ಈ 9 ಇಯರ್ಸ್ ಅಲ್ಲಿ nobody has spoken anything wrong about Sridevi, and everyone has always appreciated her efforts for the academy and how she has brought up the organization. ಇದು ಆರ್ಗನೈಸೇಷನ್ ಅಲ್ಲಿ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ನ ಇಲ್ಲಿ ಪ್ರೆಷರ್ ಟೆಕ್ನಿಕ್ ಯೂಸ್ ಮಾಡಿಕೊಂಡು ಒಂದು ಮ್ಯಾಟ್ರಿಮೋನಿಯಲ್ ಕೇಸಲ್ಲಿ ಹಾಕೋದು, all of this dirt is something that they are the ones are bringing it out. ನಮ್ಮ ಕಡೆಯಿಂದ ಏನೂ ಆಗಿಲ್ಲ, ನಾವು ಯಾರ ಹೆಸರು ತಗೊಂಡಿಲ್ಲ, ಯಾರದೂ ಒಬ್ಬರ ಮೇಲೆ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗಲಿ ಇಲ್ಲ ಅಲಿಗೇಷನ್ಸ್ ಆಗಲಿ, ಲೀಗಲ್ ಪ್ರಾಸೆಸ್ಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅಷ್ಟು ಮಾತ್ರ ಮಾಡಿದ್ದೀವಿ.
ಯಾವಾಗ ಮುಗಿಬೋದು ಮ್ಯಾಮ್ ಅವ್ರ ಎಕ್ಸಾಮ್? ಯಾವಾಗ ಬರಬಹುದು ಬೆಂಗಳೂರಿಗೆ?
ಸದ್ಯದಲ್ಲಿ ಏನು ಡೇಟ್ ಅನ್ನೋದು ಫಿಕ್ಸ್ ಆಗಿಲ್ಲ, but definitely when she comes, she will reach out to the media. She also wants to provide.
ಅಲ್ಲ, ಯಾವಾಗ ಬರ್ತಾರೆ ಅಂತ ಏನಾದ್ರು ಹೇಳಿದಾರೆ?
22nd ಏನೋ ಬರ್ತಾರೆ ಅಂತ ಕೇಳ್ಪಟ್ವಿ, ಹೌದಾ?
ಸದ್ಯದಲ್ಲಿ ನನಗೆ ಕನ್ಫರ್ಮೇಷನ್ ಇಲ್ಲ, ಬಟ್ ಡೆಫಿನೆಟ್ ಆಗಿ ಬರ್ತಾರೆ ಅವರು. ಬಂದಾಗ she will answer to all of your questions and she will definitely have a word with all of you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.